ನಮಸ್ತೆ ಎಲ್ರಿಗೂ. ಒಂದೇ ವಾರದಲ್ಲಿ ಸ್ಕಿನ್ ಗ್ಲೋ ಆಗಲಿಕ್ಕೆ, ಸಾಫ್ಟ್ ಆಗಲಿಕ್ಕೆ, ವೈಟ್ ಆಗಲಿಕ್ಕೆ ಒಂದು ಅದ್ಭುತವಾಗಿರುವಂಥ ಬ್ಯೂಟಿ ಟಿಪ್ಸನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ತುಂಬ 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 ಸಿಂಪಲ್ ಆಗಿರುವಂಥದ್ದು, ಯಾರು ಬೇಕಾದರೂ ಫಾಲೋ ಮಾಡ್ಬೋದು ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ಇವಾಗಿನ ಎಲ್ಲ ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ, ಕಾಸ್ಮೆಟಿಕ್ಸ್ಗಳಲ್ಲಿ, ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಲ್ಲಿ ಇದನ್ನು ಬೇಸ್ ಆಗಿ ಅಥವಾ ಇದರ ಅಂಶಗಳನ್ನು ಉಪಯೋಗ ಮಾಡ್ತಾರೆ. ಯಾಕಂತಂದರೆ ಇದು ಅಷ್ಟು ಉತ್ತಮವಾಗಿರುವಂಥ ರಿಸಲ್ಟನ್ನು ನಿಮ್ಮ ಸ್ಕಿನ್ ಕೊಡುತ್ತೆ. ಏನದು? ತುಂಬಾ ಸಿಂಪಲ್ ಆಗಿರುವಂಥದ್ದು. ರಾತ್ರಿ ಮಲಗುವಾಗ ಒಂದೆರಡು ಚಮಚದಷ್ಟು ರೈಸನ್ನು, ಅಂದರೆ ಅಕ್ಕಿಯನ್ನು, ಯಾವುದೇ ಅಕ್ಕಿ ಇರ್ಬೋದು, ಬಾಲ್ಟೀಸ್ ಇರ್ಬೋದು, ನೀವು ನಾರ್ಮಲ್ ಆಗಿ ಊಟಕ್ಕೆ ಹಾಕ್ತಿರಲ್ವ ಅಕ್ಕಿ ಬೇಕಾದರೂ ಆಗ್ಬೋದು. ಅದನ್ನ ಕ್ಲೀನಾಗಿ ತೊಳ್ಕೊಳ್ಳಿ. ಎರಡರಿಂದ ಮೂರು ಸರಿ ತೊಳೆದುಕೊಳ್ಳಿ. ಎರಡು ಚಮಚದಷ್ಟು ಅಕ್ಕಿಯನ್ನು ಎರಡರಿಂದ ಮೂರು ಸರಿ ತೊಳ್ಕೊಂಡು ಅದನ್ನ ಒಂದು ಬೌಲಿಗೆ ಹಾಕೊಳ್ಳಿ. ಹಾಕಿ ಅದಕ್ಕೆ ನೀರು ಹಾಕಿ ಇಟ್ಬಿಡ್ಬೇಕು. ರಾತ್ರಿ ನಾವು ನೆನೆಯಲಿಕ್ಕೆ ಇಟ್ಬಿಡ್ಬೇಕು. ಬೆಳಗ್ಗೆ ಆ ನೀರನ್ನು ಸೋಸ್ಕೋಬೇಕು. ರೈಸನ್ನು ನಾವು ಬಿಸಾಡುವ ಅವಶ್ಯಕತೆ ಇಲ್ಲ. ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ನಾವು ಸ್ಕ್ರಬ್ ಥರ ಉಪಯೋಗ ಮಾಡ್ಬೋದು, ಅಥವಾ ಫೇಸ್ ಸಾರಿ ಫೇಸ್ ಪ್ಯಾಕ್ಗೆ ಬೇಕಾದ್ರೂ ಉಪಯೋಗ ಮಾಡ್ಬೋದು. ಇಲ್ಲ ನಾವು ಆ ಅಕ್ಕಿಯನ್ನು ಅನ್ನ ಬೇಕಾದ್ರೂ ಮಾಡ್ಕೋಬೋದು. ಈಗ ಈ ನೀರಿನ ಕತೆಗೆ ಬರೋಣ. ಈ ನೀರನ್ನು ಒಂದು ಅರ್ಧ ಗಂಟೆ ನೀವು ಫ್ರಿಜ್ಜಲ್ಲಿ ಇಟ್ಬಿಡ್ಬೇಕು. ಅದಾದ ನಂತರ ಸ್ವಲ್ಪ ಹತ್ತಿಯನ್ನು ಉಂಡೆ ಮಾಡ್ಕೊಂಡು ತಗೊಂಡು ಆ ನೀರಿಗೆ ಅದ್ಬಿಟ್ಟು ಕಂಪ್ಲೀಟ್ ಆಗಿ ಮುಖಕ್ಕೆ, ಕುತ್ತಿಗೆಗೆ, ಬೆನ್ನಿಗೆ, ಹಾಗೆಯೇ ಕೈಗೆಲ್ಲ ಹಚ್ಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಬೋದು. ಹೀಗೆ ಕೇವಲ ಒಂದು ವಾರ ಮಾಡಿ, ಕೇವಲ ಒಂದು ವಾರ ಮಾಡಿ ನೋಡಿ ನಿಮ್ಗೆ ಎಂಥ ರಿಸಲ್ಟ್ ಸಿಗುತ್ತೆ ಅಂತ. ಯಾವುದೇ ಥರದ ಸ್ಕಿನ್ ಟೈಪ್ ಅವರು ಕೂಡ ಇದನ್ನ ಟ್ರೈ ಮಾಡ್ಬೋದು. ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಯಾಕಂತಂದ್ರೆ ರೈಸ್ ವಾಟರ್ ನಮ್ಮ ಮುಖದ ಮೇಲಿರುವ ಕಲೆಗಳಿರ್ಬೋದು, ಬಂಗು ಮಾರ್ಕ್ ಇರ್ಬೋದು, ಮೊಡವೆ ಕಲೆಗಳಿರ್ಬೋದು, ಬ್ಲೇಮಿಶ್ ಆಗಿರುವಂಥ ಸ್ಕಿನ್ ಇರ್ಬೋದು, ಅನ್ಇವನ್ ಸ್ಕಿನ್ ಇರ್ಬೋದು, ಇದೆಲ್ಲದನ್ನ ಕಮ್ಮಿ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಹಾಗೇನೆ ಇದು ನಮ್ಮ ಸ್ಕಿನ್ ನೆರಿಗೆಗಳಾಗುತ್ತಲ್ವ, ಸುಕ್ಕುಗಟ್ಟುತ್ತಲ್ವ, ಅದನ್ನ ಟೈಟನ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಮುಖಕ್ಕೆ ಸಾಫ್ಟ್ ಗ್ಲೋ ಕೊಡೋದಕ್ಕೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ರೈಸ್ ವಾಟರ್ ಅಲ್ಲಿ ಅಂತ ಅದ್ಭುತವಾಗಿರುವಂತಹ ಬೆನಿಫಿಟ್ ಇದೆ. ಇದಿಷ್ಟು ಸಿಂಪಲ್ ಆಗಿದೆ ಅಂತಂದ್ರೆ ಯಾರು ಬೇಕಾದ್ರೂ ಇದನ್ನ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.